ಹಾಯ್ ಸ್ನೇಹಿತರೆ, welcome to my new journey channel. ಈ ವಿಡಿಯೋದಲ್ಲಿ ನಾವು ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸಂಗಮವಾಗುವ Prayagraj ನ ತ್ರಿವೇಣಿ ಸಂಗಮ, madaveshvari shakti Peeta ಮತ್ತು ಸೀತಾಮಾತೆಯು ಭೂಮಿಯೊಳಗೆ ಪ್ರವೇಶಿಸಿ ತಮ್ಮ ಅವತಾರವನ್ನು ಮುಗಿಸಿದ ಸ್ಥಳ, ಇನ್ನೂ ಅನೇಕ ಸ್ಥಳಗಳ ಬಗ್ಗೆ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಾವು ನಮ್ಮ ಕಾಶಿ ಯಾತ್ರೆಯ ಸಂದರ್ಭದಲ್ಲಿ Prayagraj ಗೆ ಭೇಟಿಯನ್ನು ನೀಡಿ ಒಂದು ದಿನದಲ್ಲಿ Prayagraj ನಲ್ಲಿ ನೋಡಬೇಕಾದ ಸ್ಥಳಗಳನ್ನು ವೀಕ್ಷಣೆ ಮಾಡಿಕೊಂಡು ರಿಟರ್ನ್ ಕಾಶಿಗೆ ಬರಬಹುದು. ಕಾಶಿಯಿಂದ Prayagraj ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಇದೆ. ಕಾಶಿಯ U P R T C bus ಸ್ಟ್ಯಾಂಡಿನಿಂದ Prayagraj ಗೆ ಬಸ್ಗಳು ರೆಗ್ಯುಲರ್ ಆಗಿ ನಮಗೆ ಸಿಗುತ್ತವೆ. ಕಾಶಿಯಿಂದ Prayagraj ಗೆ ಹೋಗಲು ರೈಲ್ನ ವ್ಯವಸ್ಥೆಯೂ ಇದೆ. ಬಟ್ ಆದರೆ ರೈಲ್ ಟಿಕೆಟನ್ನು ನಾವು ಎರಡು ಮೂರು ತಿಂಗಳ ಮೊದಲೇ ಬುಕ್ ಮಾಡಿಕೊಳ್ಳಬೇಕಾಗುತ್ತದೆ. ನಾವು ಈಗ ಕಾಶಿಯಿಂದ Prayagraj ಗೆ ಟೂರಿಸ್ಟ್ ವಾಹನದಲ್ಲಿ ಹೋಗುತ್ತಿದ್ದೇವೆ. ನಮ್ಮ ದಕ್ಷಿಣ ಭಾರತದಿಂದ ಕಾಶಿಗೆ ಬರುವಂತಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೋನಾರ್ಪುರ ಹಾಗೂ ಪಾಂಡೆ ಹವೇಲಿಗಳಲ್ಲಿರುವ ಆಶ್ರಮಗಳಲ್ಲಿ ರೂಮ್ಗಳನ್ನು ಬುಕ್ ಮಾಡಿಕೊಳ್ಳುತ್ತಾರೆ. ಆಶ್ರಮಗಳ ಬಳಿಯೇ ಟೂರಿಸ್ಟ್ ವಾಹನಗಳ ಬುಕ್ಕಿಂಗ್ ಏಜೆನ್ಸಿಗಳು ಇರುತ್ತವೆ. ನೀವು ಕಾಶಿಯಿಂದ Prayagraj ಗೆ ಟೂರಿಸ್ಟ್ ವಾಹನದಲ್ಲಿ ಹೋಗುವುದಾದರೆ ಟೂರಿಸ್ಟ್ ಬುಕ್ಕಿಂಗ್ ಏಜೆನ್ಸಿಯಲ್ಲಿ ವಾಹನವನ್ನು ಬುಕ್ ಮಾಡಿಕೊಳ್ಳಬಹುದು. ನಮ್ಮ ಕಾಶಿ, ಅಯೋಧ್ಯ ಮತ್ತು ಚಿತ್ರಕೂಟ್ ದರ್ಶನದ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಇವೆ, ನೋಡದೇ ಇರುವಂಥವರು ನೋಡಬಹುದು. ನಾವು ಈ ವಾಹನದಲ್ಲೇ ಕಾಶಿಯಿಂದ Prayagraj ಗೆ ಹೋಗುತ್ತಿದ್ದೇವೆ. ಈ ವಾಹನದಲ್ಲಿ ಏಳು ಜನರು ಪ್ರಯಾಣಿಸಬಹುದು. ನಾವು ಐದು ಜನ ಇದ್ದೆವು. ಒಂದು ದಿನದಲ್ಲಿ ಕಾಶಿಯಿಂದ Prayagraj ಗೆ ಈ ವಾಹನದಲ್ಲಿ ಹೋಗಿ ಬರಲು ನಾಲ್ಕು ಸಾವಿರ ರೂಪಾಯಿಗಳನ್ನು ಚಾರ್ಜ್ ಮಾಡಿದರು. ನಾವು ಕಾಶಿಯಿಂದ Prayagraj ಗೆ ಬೆಳಗ್ಗೆ ಆರು ಗಂಟೆಗೆ ಹೊರಡುತ್ತಿದ್ದೇವೆ. ರಿಟರ್ನ್ ಕಾಶಿಗೆ ಬರುವುದು ರಾತ್ರಿ ಹನ್ನೊಂದು ಗಂಟೆಯಾಗುತ್ತದೆ. Prayagraj ಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ನಾವು ಹೋಟೆಲ್ನಲ್ಲಿ ಈ ತಿಂಡಿಯನ್ನು ಮಾಡಿದೆವು. ಈ ತಿಂಡಿಗೆ ಹೋಟೆಲ್ನವರು ಐವತ್ತು ರೂಪಾಯಿ ಚಾರ್ಜ್ ಮಾಡಿದರು. ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ Prayagraj ಇನಲ್ಲಿ ಕುಂಭಮೇಳವು ನಡೆಯುತ್ತದೆ. ನಾವು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಡಿಸೆಂಬರ್ ತಿಂಗಳಿನಲ್ಲಿ Prayagraj ಗೆ ಭೇಟಿಯನ್ನು ನೀಡಿದ್ದೆವು. ಆಗ ಕುಂಭಮೇಳವು ಇನ್ನೂ ಪ್ರಾರಂಭವಾಗಿರಲಿಲ್ಲ. ಕುಂಭಮೇಳಕ್ಕೆ ತಯಾರಿಯನ್ನು ನಡೆಸುತ್ತಿದ್ದರು.
ಪ್ರಯಾಗ್ರಾಜಿನಲ್ಲಿ ಎರಡು ಬಸ್ ಸ್ಟ್ಯಾಂಡ್ಗಳಿವೆ. ಒಂದು ಸಿವಿಲ್ ಲೈನ್ ಬಸ್ ಸ್ಟ್ಯಾಂಡ್, ಇನ್ನೊಂದು ಝೀರೋ ರೋಡ್ ಬಸ್ ಸ್ಟ್ಯಾಂಡ್. ಕಾಶಿಯಿಂದ ಪ್ರಯಾಗ್ರಾಜಿಗೆ ಬರುವಂಥ ಬಸ್ಗಳು ಸಿವಿಲ್ ಲೈನ್ ಬಸ್ ಸ್ಟ್ಯಾಂಡ್ನಲ್ಲಿ ನಿಲ್ಲಿಸುತ್ತಾರೆ. ಬಸ್ ಸ್ಟ್ಯಾಂಡ್ನಿಂದ ತ್ರಿವೇಣಿ ಸಂಗಮವು ಹೆಚ್ಚು ಕಡಿಮೆ ಹತ್ತು ಕಿಲೋಮೀಟರ್ ದೂರದಲ್ಲಿ ಇದೆ. ನೀವೇನಾದರೂ ಕಾಶಿಯಿಂದ ಗೌರ್ನಮೆಂಟ್ ಬಸ್ನಲ್ಲಿ ಪ್ರಯಾಗ್ರಾಜ್ಗೆ ಬರುವುದಾದರೆ ಬಸ್ಸನ್ನು ತ್ರಿವೇಣಿ ಸಂಗಮದ ಬಳಿ ನಿಲ್ಲಿಸಲು ತಿಳಿಸಿ. ಬಸ್ ಸ್ಟ್ಯಾಂಡ್ನಿಂದ ತ್ರಿವೇಣಿ ಸಂಗಮಕ್ಕೆ ಆಟೋದಲ್ಲಿ ಬರುವುದಾದರೆ ಆಟೋದವರು ಹೆಚ್ಚು ಹಣವನ್ನು ಕೇಳುತ್ತಾರೆ. ಆದ್ದರಿಂದ ನೀವುಗಳು ತ್ರಿವೇಣಿ ಸಂಗಮದ ಬಳಿಯೇ ಬಸ್ಸನ್ನು ನಿಲ್ಲಿಸಲು ತಿಳಿಸಿ. ತ್ರಿವೇಣಿ ಸಂಗಮದ ಬಳಿ ಈ ರೀತಿಯ ನೀರಿನ ಕ್ಯಾನ್ಗಳು ಸಿಗುತ್ತವೆ. ಈ ಕ್ಯಾನ್ಗಳಲ್ಲಿ ತ್ರಿವೇಣಿ ಸಂಗಮದ ನೀರನ್ನು ಮನೆಗೆ ತೆಗೆದುಕೊಂಡು ಹೋಗಬಹುದು. ನೀವು ಕಾಶಿಯಿಂದ ತ್ರಿವೇಣಿ ಸಂಗಮಕ್ಕೆ ಟೂರಿಸ್ಟ್ ವಾಹನದಲ್ಲಿ ಬರುವುದಾದರೆ ಟೂರಿಸ್ಟ್ ವಾಹನದವರು ಈ ತ್ರಿವೇಣಿ ಸಂಗಮದ ಬಳಿಯೇ ತಮ್ಮ ವಾಹನವನ್ನು ನಿಲ್ಲಿಸುತ್ತಾರೆ. ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸಂಗಮವಾಗುವ ಸ್ಥಳಕ್ಕೆ ನಾವು ಈಗ ದೋಣಿಯಲ್ಲಿ ಹೋಗಿ ಬರೋಣ ಬನ್ನಿ. ನಮ್ಮ ಸನಾತನ ಧರ್ಮದಲ್ಲಿ ಪ್ರಯಾಗ್ರಾಜಿಗೆ ಅತ್ಯಂತ ಮಹತ್ವವಾದ ಸ್ಥಾನವಿದೆ. ಭಾರತದ ಅತ್ಯಂತ ಪುರಾತನ ನಗರಗಳಲ್ಲಿ Prayagraj ಕೂಡ ಒಂದು. Prayagraj ಎಂದರೆ ಸಂಗಮಗಳ ರಾಜ ಎಂದು. ಹದಿನೈದನೇ ಶತಮಾನದಲ್ಲಿ ಅಕ್ಬರನು ತನ್ನ ಆಳ್ವಿಕೆಯ ಸಂದರ್ಭದಲ್ಲಿ Prayagraj ಹೆಸರನ್ನು allahabad ಎಂದು ಬದಲಿಸಿದನು. ಇತ್ತೀಚಿನ ದಿನಗಳಲ್ಲಿ allahabad ಹೆಸರನ್ನು ಮತ್ತೆ Prayagraj ಎಂದು ಮರುನಾಮಕರಣ ಮಾಡಿದ್ದಾರೆ. ಈ ದೋಣಿಯಲ್ಲಿ ಸಂಗಮದ ಬಳಿ ಹೋಗಿ ಸ್ನಾನವನ್ನು ಮಾಡಿಕೊಂಡು ರಿಟರ್ನ್ ಬರಲು ಒಬ್ಬರಿಗೆ ನೂರು ರೂಪಾಯಿಯನ್ನು ಚಾರ್ಜ್ ಮಾಡಿದರು. ಸೃಷ್ಟಿಕರ್ತರಾದ ಬ್ರಹ್ಮದೇವರು ಈ ಸೃಷ್ಟಿಯನ್ನು ಸೃಷ್ಟಿಸಿದ ನಂತರ ತಮ್ಮ ಮೊದಲ ಯಜ್ಞವನ್ನು ಈ ಪ್ರಯಾಗ್ರಾಜಿನಲ್ಲಿ ಮಾಡಿದ್ದರು ಎಂದು ನಮಗೆ ಪುರಾಣಗಳ ಮುಖಾಂತರ ತಿಳಿಯುತ್ತದೆ. ಈ ತ್ರಿವೇಣಿ ಸಂಗಮದ ಬಳಿ ಮೂರು ರೀತಿಯಾದ ಪೂಜೆಗಳನ್ನು ನೆರವೇರಿಸುತ್ತಾರೆ. ಗಂಗಾ ಪೂಜೆ, ಪಿಂಡದಾನ ಮತ್ತು ವೇಣಿದಾನ. ಗಂಗಾ ಪೂಜೆಯನ್ನು ಮಾಡಲು ಪುರೋಹಿತರು ಸಂಗಮದ ಬಳಿಯೇ ಸಿಗುತ್ತಾರೆ. ಅವರು ಒಬ್ಬರಿಗೆ ನೂರು ರೂಪಾಯಿಗಳನ್ನು ತೆಗೆದುಕೊಳ್ಳುತ್ತಾರೆ. ಪಿಂಡದಾನ ಅಥವಾ ವೇಣಿದಾನವನ್ನು ಮಾಡಿಸಲು ಪುರೋಹಿತರು ಒಂದು ಕುಟುಂಬಕ್ಕೆ ಐನೂರು ರೂಪಾಯಿಯಿಂದ ಸಾವಿರದವರೆಗೆ ತೆಗೆದುಕೊಳ್ಳುತ್ತಾರೆ. ಪಿಂಡದಾನ ಅಥವಾ ವೇಣಿದಾನಕ್ಕೆ ಬೇಕಾದ ವಸ್ತುಗಳನ್ನು ಪುರೋಹಿತರೇ ತೆಗೆದುಕೊಂಡು ಬರುತ್ತಾರೆ. ಹಾ ಮತ್ತೊಂದು ಪ್ರಮುಖ ವಿಷಯವೆಂದರೆ ಪಿಂಡದಾನವನ್ನು ಮಾಡುವವರು ವೇಣಿದಾನವನ್ನು ಮಾಡಬಾರದು. ವೇಣಿದಾನವನ್ನು ಇತರ ಕ್ಷೇತ್ರಗಳಲ್ಲಿ ಎಲ್ಲಿಯೂ ಮಾಡುವುದಿಲ್ಲ, ಕೇವಲ ಪ್ರಯಾಗ್ರಾಜಿನಲ್ಲಿ ಮಾತ್ರವೇ ಮಾಡುತ್ತಾರೆ. ವೇಣಿದಾನವನ್ನು ಜೀವನದಲ್ಲಿ ಒಂದು ಬಾರಿ ಮಾತ್ರವೇ ಮಾಡುತ್ತಾರೆ.
ಜೀವನದಲ್ಲಿ ಒಮ್ಮೆ ವೇಣಿದಾನವನ್ನು ಮಾಡಿದರೆ ಮತ್ತೆ ಮಾಡುವಂತಿಲ್ಲ. ವೇಣಿದಾನವು ದಂಪತಿಗಳಿಬ್ಬರೂ ಸೇರಿ ಮಾಡುವಂತಹ ಪೂಜೆ. ಪೂಜೆಯು ಮುಗಿದ ನಂತರ ಮಹಿಳೆಯರ ಸ್ವಲ್ಪ ಕೂದಲನ್ನು ಕತ್ತರಿಸಿ ತ್ರಿವೇಣಿ ಸಂಗಮದಲ್ಲಿ ಬಿಡುತ್ತಾರೆ. ಈ ಪೂಜೆಗಳನ್ನು ಮಾಡಿಸಲು ನೀವು ಇಚ್ಛಿಸಿದರೆ ಮಾಡಿಸಬಹುದು, ಇಲ್ಲವಾದರೆ ತ್ರಿವೇಣಿ ಸಂಗಮದ ಬಳಿ ಸ್ನಾನವನ್ನು ಮುಗಿಸಿಕೊಂಡು ರಿಟರ್ನ್ ಬರಬಹುದು. ಇಲ್ಲಿ ಎರಡು ದೋಣಿಗಳ ಮಧ್ಯೆ ಹಲಗೆಯನ್ನು ಕಟ್ಟಿರುತ್ತಾರೆ. ಆ ಹಲಗೆಯ ಮೇಲೆ ಇಳಿದು ಸ್ನಾನವನ್ನು ಮಾಡಬಹುದು. ಒಬ್ಬರಿಗೆ ಇಪ್ಪತ್ತು ರೂಪಾಯಿಗಳನ್ನು ತೆಗೆದುಕೊಳ್ಳುತ್ತಾರೆ. ಮೇಲಿನಿಂದ ನೋಡಿದರೆ ತ್ರಿವೇಣಿ ಸಂಗಮದ ದೃಶ್ಯವು ನಮಗೆ ಈ ರೀತಿ ಕಾಣುತ್ತದೆ. ಇಲ್ಲಿ ಮಾತೆ ಸರಸ್ವತಿ ನದಿಯು ಗುಪ್ತಗಾಮಿನಿಯ ರೂಪದಲ್ಲಿ ಅಂತರ್ವಾಹಿನಿಯಾಗಿ ಬರುತ್ತದೆ ಎಂದು ಹೇಳುತ್ತಾರೆ.
देगा, हमें मिलेगा पीने को दाने।
నలుగురు ఐదుగురు అంతేనేమో వచ్చింది దోణిలో చాలా జనాలు
నాకు
చూస్తాండారా? ఉండా ఉండా ఇచ్చే ఇస్తా ఇంకొకటి అమ్మో.
ಆಮೇಲೆ.
ನಾವು ಈಗ Prayagraj ಇನಲ್ಲಿ ಇರುವ ಇತರ ಸ್ಥಳಗಳನ್ನು ವೀಕ್ಷಣೆ ಮಾಡಲು ನಮ್ಮ ಟೂರಿಸ್ಟ್ ವಾಹನದಲ್ಲಿ ಹೋಗುತ್ತಿದ್ದೇವೆ. ನೀವೇನಾದರೂ ಗೌರ್ನಮೆಂಟ್ ಬಸ್ಸಿನಲ್ಲಿ ಅಥವಾ ರೈಲಿನಲ್ಲಿ ಬಂದಿದ್ದರೆ ನಾನು ಈಗ ಹೇಳುವ ಸ್ಥಳಗಳನ್ನು ವೀಕ್ಷಣೆ ಮಾಡಲು ನೀವು ಆಟೋದಲ್ಲಿ ಹೋಗಬಹುದು. ಆಟೋದವರು ಒಂದು ಸಾವಿರ ರೂಪಾಯಿಗಳವರೆಗೂ ಚಾರ್ಜ್ ಮಾಡುತ್ತಾರೆ. ಇದು ಬಡೇ ಹನುಮಾನ್ ದೇವಾಲಯ. ತ್ರಿವೇಣಿ ಸಂಗಮದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಇದೆ. ಈ ದೇವಾಲಯವನ್ನು ಸುಮಾರು ಆರುನೂರರಿಂದ ಏಳುನೂರು ವರ್ಷಗಳ ಹಳೆಯದೆಂದು ಹೇಳುತ್ತಾರೆ. ಬಡೆ ಹನುಮಾನ್ರನ್ನು ದರ್ಶಿಸಿಕೊಳ್ಳಿ. ಈ ಆಂಜನೇಯ ಸ್ವಾಮಿಯನ್ನು Prayagraj ಇನ ರಕ್ಷಕ ಎಂದು ಕರೆಯುತ್ತಾರೆ. ಆಂಜನೇಯ ಸ್ವಾಮಿಯ ವಿಗ್ರಹವು ಇಪ್ಪತ್ತು ಅಡಿ ಉದ್ದವಿದ್ದು ಆರರಿಂದ ಏಳು ಅಡಿ ಆಳದಲ್ಲಿದೆ. ಲಂಕೆಯಲ್ಲಿ ನಡೆದ ಯುದ್ಧವು ಮುಗಿದ ನಂತರ ಆಂಜನೇಯ ಸ್ವಾಮಿಯು ಇಲ್ಲಿಗೆ ಬಂದು ವಿಶ್ರಾಂತಿಯನ್ನು ಪಡೆದಿದ್ದರಂತೆ. ಇದು ಶಂಕರಾಚಾರ್ಯರ ದೇವಾಲಯ. ಬಡೆ ಹನುಮಾನ್ ದೇವಾಲಯದ ಪಕ್ಕದಲ್ಲಿಯೇ ಇದೆ.
ಬಡೆ ಹನುಮಾನ್ ದೇವಾಲಯವನ್ನು ದರ್ಶನ ಮಾಡಿಕೊಂಡು ನಾವು ಈ ಮಾರ್ಗದಿಂದ ಬಂದು ಈ ಮಾರ್ಗವಾಗಿ ಸ್ವಲ್ಪ ಮುಂದೆ ಸಾಗಿದರೆ ನಮಗೆ ಅಕ್ಬರ್ನ ಕೋಟೆ ಸಿಗುತ್ತದೆ. ಬಡೆ ಹನುಮಾನ್ ದೇವಾಲಯದಿಂದ ಅಕ್ಬರ್ ಕೋಟೆಯು ಅರ್ಧ ಕಿಲೋಮೀಟರ್ ದೂರದಲ್ಲಿ ಇದೆ. ಅಶೋಕ ಚಕ್ರವರ್ತಿಯ ಕಾಲದಲ್ಲಿ ಈ ಕೋಟೆಯನ್ನು ನಿರ್ಮಾಣ ಮಾಡಲಾಯಿತು ಎಂದು ನಮಗೆ ಇತಿಹಾಸವು ತಿಳಿಸುತ್ತದೆ. ನಂತರದ ದಿನಗಳಲ್ಲಿ ಕೋಟೆಯು ಅಕ್ಬರನ ಆಳ್ವಿಕೆಗೆ ಒಳಪಟ್ಟಿತು. ಕೋಟೆಯ ಒಳಗೆ ಅಕ್ಷಯ ವೃಕ್ಷವಿದೆ. ಸೀತಾರಾಮರು ತಮ್ಮ ವನವಾಸದ ಸಂದರ್ಭದಲ್ಲಿ Prayagraj ಗೆ ಭೇಟಿಯನ್ನು ನೀಡಿದಾಗ ಅಕ್ಷಯ ವೃಕ್ಷದ ಬಳಿ ಸ್ವಲ್ಪ ಕಾಲ ವಿಶ್ರಾಂತಿಯನ್ನು ಪಡೆದಿದ್ದರಂತೆ. ನಂತರ ಇಲ್ಲಿಂದ ಅವರು ಭಾರದ್ವಾಜ ಮಹರ್ಷಿಗಳ ಆಶ್ರಮಕ್ಕೆ ಹೋದರು ಎಂದು ನಮಗೆ ಪುರಾಣಗಳು ತಿಳಿಸುತ್ತವೆ. ನಾವು ಇಲ್ಲಿಗೆ ಬಂದಾಗ ಕೋಟೆಯಲ್ಲಿ ರಿಪೇರಿ ವರ್ಕ್ ನಡೆಯುತ್ತಿದ್ದ ಕಾರಣ ಕೋಟೆಯು ಓಪನ್ ಆಗಿರಲಿಲ್ಲ. ಅಕ್ಷಯ ವೃಕ್ಷವು ಕೋಟೆಯೊಳಗೆ ಈ ರೀತಿ ಇರುತ್ತದೆ. ಇದು ನಾಗವಾಸುಕಿ ದೇವಾಲಯ. ಅಕ್ಬರ್ನ ಕೋಟೆಯಿಂದ ಈ ದೇವಾಲಯವು ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಇದೆ. ಈಶ್ವರರು ತಮ್ಮ ಕೊರಳಿನಲ್ಲಿ ಧರಿಸುವ ನಾಗದೇವರೇ ನಾಗವಾಸುಕಿ. ಸಮುದ್ರ ಮಂಥನದ ನಂತರ ವಾಸುಕಿಯ ದೇಹಕ್ಕೆ ಗಾಯಗಳಾಗಿರುತ್ತವೆ. ಆಗ ಮಹಾವಿಷ್ಣುವು ವಾಸುಕಿಗೆ ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸಂಗಮವಾಗುವ ಸ್ಥಳಕ್ಕೆ ಹೋಗಿ ನೀನು ತಪಸ್ಸನ್ನು ಆಚರಿಸು ಎಂದು ಹೇಳುತ್ತಾರೆ. ಆಗ ಸರ್ಪಗಳ ರಾಜ ವಾಸುಕಿಯು ತನ್ನ ದೇಹಕ್ಕೆ ಉಂಟಾದ ಗಾಯಗಳು ವಾಸಿಯಾಗುವವರೆಗೂ ಈ ಸ್ಥಳದಲ್ಲಿ ತಪಸ್ಸನ್ನು ಆಚರಿಸಿದರು ಎಂದು ನಮಗೆ ಪುರಾಣಗಳು ತಿಳಿಸುತ್ತವೆ. ನಾಗವಾಸುಕಿಯನ್ನು ದರ್ಶಿಸಿಕೊಳ್ಳಿ. ಇದು madaveshvari shakti Peeta. ಇಲ್ಲಿನ ಜನರು ಈ ದೇವರನ್ನು ಆಲೋಪಿ ದೇವಿ ಎಂದು ಕರೆಯುತ್ತಾರೆ. ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಈ ದೇವಾಲಯವು ಕೂಡ ಒಂದು. ಇಲ್ಲಿ ಸತೀದೇವಿಯ ಕೈ ಬೆರಳು ಬಿದ್ದ ಸ್ಥಳ ಎಂದು ಹೇಳುತ್ತಾರೆ. ದೇವಾಲಯದ ಒಳಗೆ ದೇವರ ವಿಗ್ರಹವು ಇರುವುದಿಲ್ಲ, ಮರದ ತೊಟ್ಟಿಲು ಇರುತ್ತದೆ. ಆ ತೊಟ್ಟಿಲಿನಲ್ಲಿ ದೇವರು ನಮಗೆ ಅದೃಶ್ಯ ರೂಪದಲ್ಲಿ ದರ್ಶನವನ್ನು ನೀಡುತ್ತಾರೆ. ನಾಗವಾಸುಕಿ ದೇವಾಲಯದಿಂದ ಈ ದೇವಾಲಯವು ಮೂರುವರೆ ಕಿಲೋಮೀಟರ್ ದೂರದಲ್ಲಿ ಇದೆ. ಆಲೋಪಿ ದೇವಿಯನ್ನು ದರ್ಶಿಸಿಕೊಳ್ಳಿ. ಇಲ್ಲಿ ಅಮ್ಮನವರು ನಮಗೆ ಅದೃಶ್ಯದ ರೂಪದಲ್ಲಿ ದರ್ಶನವನ್ನು ನೀಡುವುದರಿಂದ ಇಲ್ಲಿನ ಜನರು ಈ ದೇವರಿಗೆ ಆಲೋಪಿ ದೇವಿ ಎಂದು ಕರೆಯುತ್ತಾರೆ.
ಆಲೋಪಿ ದೇವಿ ದೇವಾಲಯದಿಂದ ಭಾರದ್ವಾಜ ಮಹರ್ಷಿಗಳ ಆಶ್ರಮವು ಮೂರು ಕಿಲೋಮೀಟರ್ ಇದೆ. ಬನ್ನಿ, ನಾವು ಈಗ ಭಾರದ್ವಾಜ ಮಹರ್ಷಿಗಳ ಆಶ್ರಮಕ್ಕೆ ಹೋಗೋಣ. ರಾಮ, ಸೀತಾ, ಲಕ್ಷ್ಮಣರು ತಮ್ಮ ವನವಾಸದ ಸಂದರ್ಭದಲ್ಲಿ ಭಾರದ್ವಾಜ ಮಹರ್ಷಿಗಳ ಆಶ್ರಮದಲ್ಲಿ ಕೆಲವು ದಿನಗಳ ಕಾಲ ನೆಲೆಸಿದ್ದರಂತೆ. ನಂತರ ಅವರು ಇಲ್ಲಿಂದ ಚಿತ್ರಕೂಟಿಗೆ ಹೋಗುತ್ತಾರೆ. ಚಿತ್ರಕೂಟ್ನ ವಿಡಿಯೋ ನಮ್ಮ ಚಾನಲ್ನಲ್ಲಿ ಇದೆ, ಅದನ್ನು ಕೂಡ ನೀವು ನೋಡಬಹುದು. ಭಾರದ್ವಾಜ ಮಹರ್ಷಿಗಳು ದೇವಗುರು ಬೃಹಸ್ಪತಿಯವರ ಮಗ, ದ್ರೋಣಾಚಾರ್ಯರ ತಂದೆ. ಭಾರದ್ವಾಜ ಮಹರ್ಷಿಗಳನ್ನು ದರ್ಶಿಸಿಕೊಳ್ಳಿ. ಭಾರದ್ವಾಜ ಮಹರ್ಷಿಗಳು ಸಪ್ತ ಋಷಿಗಳಲ್ಲಿ ಒಬ್ಬರು. ಭಾರದ್ವಾಜ ಮಹರ್ಷಿಗಳು ಒಬ್ಬ ಪ್ರಸಿದ್ಧ ವಿದ್ವಾಂಸರು, ಅರ್ಥಶಾಸ್ತ್ರಜ್ಞರು, ವ್ಯಾಕರಣಶಾಸ್ತ್ರಜ್ಞರು ಮತ್ತು ವೈದ್ಯರು ಆಗಿದ್ದರು ಮತ್ತು ಮಹಾಭಾರತದಲ್ಲಿ ಪಾಂಡವ ಕೌರವರಿಗೆ ಗುರುವೂ ಆಗಿದ್ದರಂತೆ. ನಾವು ಈಗ ಭಾರದ್ವಾಜ ಮಹರ್ಷಿಗಳ ಆಶ್ರಮದಿಂದ ಸೀತಾದೇವಿಯು ಭೂಮಿಯನ್ನು ಪ್ರವೇಶಿಸಿದ ಸ್ಥಳ ಸೀತಾಮರ್ರಿಗೆ ಹೋಗೋಣ ಬನ್ನಿ. ಸೀತಾಮರ್ರಿಯು Prayagraj ನಿಂದ ಹೆಚ್ಚು ಕಡಿಮೆ ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ಇದೆ. ನೀವು ಟೂರಿಸ್ಟ್ ವಾಹನದಲ್ಲಿ ಬಂದರೆ ಟೂರಿಸ್ಟ್ ವಾಹನದವರೇ ಸೀತಾಮರ್ರಿಯನ್ನು ತೋರಿಸುತ್ತಾರೆ. ಅದೇ ನೀವು ಗೌರ್ನಮೆಂಟ್ ಬಸ್ಸಿನಲ್ಲಿ ಬಂದರೆ Prayagraj ನಿಂದ ಕಾಶಿಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಜಂಗಿಗಂಜ್ ಎಂಬ ಊರು ಸಿಗುತ್ತದೆ. ಅಲ್ಲಿ ನೀವು ಇಳಿದುಕೊಂಡು ಆಟೋದಲ್ಲಿ ಸೀತಾಮರಿಗೆ ಹೋಗಬಹುದು. ಜಂಗಿಗಂಜಿಂದ ಸೀತಾಮರಿಯು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಇದೆ. ಆಟೋದವರು ಐದು ನೂರು ರೂಪಾಯಿಗಳವರೆಗೂ ಚಾರ್ಜ್ ಮಾಡುತ್ತಾರೆ. ಆದ್ದರಿಂದಲೇ ನೀವು ಕಾಶಿಯಿಂದ Prayagraj ಗೆ ಟೂರಿಸ್ಟ್ ವಾಹನದಲ್ಲಿ ಬರುವುದು ಉತ್ತಮ. ಅವರೇ ಎಲ್ಲ ಸ್ಥಳಗಳನ್ನು ತೋರಿಸುತ್ತಾರೆ. ಸೀತಾಮಾತೆಯು ತಮ್ಮ ಅವತಾರವನ್ನು ಮುಗಿಸಿ ಭೂಮಿಯೊಳಗೆ ಪ್ರವೇಶಿಸಿದ ಈ ಸ್ಥಳವನ್ನು ಸೀತಾ ಸಮಹಿತ ಸ್ಥಳ ಮತ್ತು ಸೀತಾಮರ್ರಿ ಎಂದು ಕರೆಯುತ್ತಾರೆ.
ಇಲ್ಲಿ ದೇವಾಲಯವನ್ನು ಎರಡು ಅಂತಸ್ತಿನಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದು ಮೇಲಿನ ಅಂತಸ್ತು. ಸೀತಾಮಾತೆಯನ್ನು ದರ್ಶಿಸಿಕೊಳ್ಳಿ. ಇದು ತಾಮ್ಸಾ ನದಿ. ಇದು ಕೆಳಗಿನ ಅಂತಸ್ತಿನಲ್ಲಿರುವ ಸೀತಾಮಾತೆಯ ಪ್ರತಿಮೆ. ಸೀತಾಮಾತೆಯು ಭೂಮಿಯೊಳಗೆ ಪ್ರವೇಶಿಸುತ್ತಿರುವ ರೀತಿಯಲ್ಲಿ ಈ ವಿಗ್ರಹವನ್ನು ಬಹಳ ಸೊಗಸಾಗಿ ನಿರ್ಮಾಣ ಮಾಡಿದ್ದಾರೆ. ನಾವು ಸೀತಾಮಾತೆಯ ದೇವಾಲಯವನ್ನು ದರ್ಶಿಸಿಕೊಂಡು ಈ ಮಾರ್ಗದಿಂದ ಬಂದರೆ ನಮಗೆ ಆಂಜನೇಯ ಸ್ವಾಮಿಯ ದೇವಾಲಯವು ಸಿಗುತ್ತದೆ. ಈ ದೇವಾಲಯವು ಸೀತಾಮಾತೆಯ ದೇವಾಲಯದ ಪಕ್ಕದಲ್ಲಿಯೇ ಇದೆ. ಈ ಆಂಜನೇಯ ಸ್ವಾಮಿಯು ನೂರ ಎಂಟು ಅಡಿಗಳ ಎತ್ತರವಿದೆ.
ಇದು ಆಂಜನೇಯ ಸ್ವಾಮಿಯ ವಿಗ್ರಹದ ಕೆಳಗಿನ ಭಾಗ. ಇಲ್ಲಿ ರಾಮಾಯಣ ಕಾಲದ ಸನ್ನಿವೇಶಗಳನ್ನು ಬಹಳ ಸೊಗಸಾಗಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿಗೆ ನಮ್ಮ Prayagraj ಯಾತ್ರೆಯು ಪೂರ್ಣವಾಯಿತು. ಟೂರಿಸ್ಟ್ ವಾಹನದಲ್ಲಿ ಬಂದವರು ರಿಟರ್ನ್ ಕಾಶಿಗೆ ಟೂರಿಸ್ಟ್ ವಾಹನದಲ್ಲಿ ಹೋಗಬಹುದು. ಅದೇ ನೀವು ಗೌರ್ನಮೆಂಟ್ ಬಸ್ಸಿನಲ್ಲಿ ಬಂದಿದ್ದರೆ ರಿಟರ್ನ್ ಆಟೋದಲ್ಲಿ ಜಂಗಿಗಂಜಿಗೆ ಹೋಗಿ ಅಲ್ಲಿಂದ ಗೌರ್ನಮೆಂಟ್ ಬಸ್ಸಿನಲ್ಲಿ ಕಾಶಿಗೆ ಹೋಗಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.